ವೀಕ್ಷಕರೇ ನಮಸ್ಕಾರ. Jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಮೂರು ಕೆಲಸ ಮಾಡಿದ್ರೆ ಸಾಕು, ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಓಡೋಗ್ಬಿಡುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಕೆಲವೊಮ್ಮೆ ಸಮಸ್ಯೆಗಳು ಬೇತಾಳದಂತೆ ಕಾಡ್ತಾ ಇರುತ್ತೆ. ಒಂದರಿಂದ ಇನ್ನೇನು ಮುಕ್ತಿ ಸಿಗ್ತಿದೆ ಅಂತ ಅನ್ಕೊಳ್ಳೋಷ್ಟ್ರಲ್ಲೇನೆ ಹೊಸ ಸಮಸ್ಯೆ ಹುಟ್ಕೊಂಡ್ ಬಂದಿರುತ್ತೆ. ಈ ಎಲ್ಲ ಸಮಸ್ಯೆಗಳು ಬದುಕನ್ನೇ ರೌರವ ನರಕ ಮಾಡ್ಬಿಟ್ಟಿರುತ್ತೆ. ಅದಕ್ಕಾಗಿಯೇ ಕೆಲವರು ಪೂಜೆ ಹವನ ಎಲ್ಲ ಮಾಡಿಸ್ತಾರೆ, ಹರಕೆಯನ್ನು ಕೂಡ ಹೊತ್ಕೊಂಡಿರ್ತಾರೆ. ಆದ್ರೂ ಏನೇನೂ ಪ್ರಯೋಜನ ಆಗ್ತಿರೋದಿಲ್ಲ. ಬದಲಾಗಿ ಆ ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಾಕೊಂಡು ಇನ್ನಷ್ಟು ನರಳ್ತಾ ಇರ್ತಾರೆ. ಅಷ್ಟಕ್ಕೂ ಈ ಸಮಸ್ಯೆಗಳು ಹುಟ್ಕೊಳ್ಳೋದಾದ್ರೂ ಹೇಗೆ? ಈ ಸಮಸ್ಯೆಗಳ ಮೂಲ ಇರೋದಾದ್ರೂ ಎಲ್ಲಿ? ಹೀಗಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಇಲ್ಲ ಅಂತಂದ್ರೆ ಅದಕ್ಕೂ ಉತ್ತರ ನಾವೇ ಹೇಳ್ತೀವಿ ಕೇಳಿ. ಅಸಲಿಗೆ ನಿಮ್ಮ ಜೀವನದಲ್ಲಿ ಎಂಥ ಜಟಿಲ ಸಮಸ್ಯೆಯೇ ಇರಲಿ, ಅದು ದುಡ್ಡಿನ ಸಮಸ್ಯೆ ಆಗಿರಬಹುದು, ಇಲ್ಲ ಆರೋಗ್ಯದ ಸಮಸ್ಯೆ ಆಗಿರಬಹುದು, ಅಥವಾ ವ್ಯಾಪಾರದ ಸಮಸ್ಯೆ ಆಗಿರಬಹುದು, ಏನೇ ಇದ್ರೂ ಅದಕ್ಕೆ ಕಾರಣ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ. ನೆಗೆಟಿವ್ ಎನರ್ಜಿ ಅಂದಾಕ್ಷಣ ಮನೇಲಿ ಯಾವುದೋ ಆತ್ಮವೋ ಪ್ರೇತಾತ್ಮವೋ ಸೇರ್ಕೊಂಡಿದೆ ಅಂತ ಮಾತ್ರ ಅನ್ಕೊಳ್ಬೇಡಿ. ಅದು ಕಣ್ಣಿಗೆ ಕಾಣದ ಋಣಾತ್ಮಕ ಶಕ್ತಿ. ಅದು ಮನೆಯೊಳಗೆ ಸೇರ್ಕೊಂಡ್ರೆ ಸಾಕು, ಮನೆಯಲ್ಲಿರೋರೆಲ್ರಿಗೂ ಕೂಡ ಒಂದಲ್ಲ ಒಂದು ಸಮಸ್ಯೆಗಳು ಕಾಡೋದಕ್ಕೆ ಶುರುವಾಗ್ಬಿಡುತ್ತೆ. ಅದಕ್ಕೇನ್ ಮಾಡ್ಬೇಕು? ವಾಸ್ತುಶಾಸ್ತ್ರ ಸೇರಿದಂತೆ ಬೇರೆ ಬೇರೆ ಶಾಸ್ತ್ರಗಳಲ್ಲಿ ನೆಗೆಟಿವ್ ಎನರ್ಜಿ ಹೋಗಲಾಡಿಸೋದಕ್ಕೆ ಹೇಳಲಾಗಿರುವಂತಹ ಪರಿಹಾರ ಏನೇನು ಗೊತ್ತಾ? ಅದನ್ನೇ ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳಕ್ ಹೊರಟಿದ್ದೀವಿ. ಸ್ಕಿಪ್ ಮಾಡದೆ ವಿಡಿಯೋನ ಗಮನ ಇಟ್ಟು ನೋಡಿ. ಮೊದಲಿಗೆ ನಿಮ್ಮ ಮನೇಲಿ ಸಮುದ್ರದ ಹರಳು ಉಪ್ಪು ಇದೆಯಾ ಅಂತ ನೋಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಅಂಗಡಿಯಿಂದ ತಗೊಂಡ್ ಬನ್ನಿ. ಈ ಉಪಾಯಕ್ಕೆ ಪುಡಿ ಉಪ್ಪನ್ನ ಬಳಸೋ ಹಾಗಿಲ್ಲ. ಮೊದಲಿಗೆ ಬೆಳಗ್ಗೆ ಎದ್ದು ಮನೆಯನ್ನ ಸ್ವಚ್ಛ ಮಾಡ್ಕೊಳ್ಳಿ. ಆ ನಂತರ ಸ್ನಾನ ಮಾಡಿ, ನಂತರ ದೇವರ ಕೋಣೆಯಲ್ಲಿ ದೀಪವನ್ನ ಹಚ್ಚಿ. ಇದೆಲ್ಲ ಮುಗಿದ ನಂತರ ಹರಳು ಉಪ್ಪನ್ನ ತಗೊಳ್ಳಿ. ಅದನ್ನ ನಿಮ್ಮ ಮನೆಯ ಮೂಲೆಯಲ್ಲಿ ಒಂದು ಹಿಡಿಯಷ್ಟು ಹಾಕಿಟ್ಬಿಡಿ. ಅದರಂತೆ ಇನ್ನೊಂದು ಮೂಲೆಯಲ್ಲೂ ಹಾಕಿ. ಹಾಗೇನೇ ನಿಮ್ಮ ಮನೆಯ ನಾಲ್ಕು ದಿಕ್ಕಿನ ಮೂಲೆಯಲ್ಲೂ ಒಂದೊಂದು ಹಿಡಿಯಷ್ಟು ಹಾಕಿ.
ನಿಮ್ಮ ಮನೆಯ ಪ್ರತಿಯೊಂದು ಕೋಣೆಯ ನಾಲ್ಕು ಮೂಲೆಯಲ್ಲಿ ಹಾಕಿದ್ರೆ ಇನ್ನೂ ಉತ್ತಮ. ಅದು ಬೇಡ ಅಂತಂದ್ರೆ ಮನೆಯ ನಾಲ್ಕು ಮುಖ್ಯ ಮೂಲೆಗಳಲ್ಲಿ ಹಾಕಿದ್ರೆ ಸಾಕು. ಹೀಗೆ ಹರಳು ಉಪ್ಪನ್ನ ಹಾಕಿ ಇಡೋದ್ರಿಂದ ಇದು ನಿಮ್ಮ ಮನೆಯಲ್ಲಿ ಆವರಿಸ್ಕೊಂಡಿರುವಂತಹ ನಕಾರಾತ್ಮಕ ಶಕ್ತಿಯನ್ನ ಹೀರ್ಕೊಂಡ್ಬಿಡುತ್ತೆ. ಮಾರನೇ ದಿನ ಬೆಳಗ್ಗೆ ಮನೆಯನ್ನ ಸ್ವಚ್ಛಗೊಳಿಸಿ ಈ ಉಪ್ಪನ್ನ ಮನೆಯಿಂದ ಹೊರಗಡೆ ಹಾಕ್ಬಿಡಿ. ಹೊರಗೆ ಹಾಕುವಾಗ ಗಮನದಲ್ಲಿರ್ಬೇಕಾದಂತಹ ವಿಚಾರ ಏನು ಅಂತಂದ್ರೆ, ಈ ಉಪ್ಪನ್ನ ಕಸದ ಬುಟ್ಟಿಯಲ್ಲಿ ಹಾಕಬಾರದು. ಹಾಗೇನೇ ನಿಮ್ಮ ಮನೆ ಟಾಯ್ಲೆಟ್ನಲ್ಲೂ ಕೂಡ ಹಾಕಬಾರದು. ಮನೆಯಿಂದ ದೂರ ಯಾವ್ದಾದ್ರೂ ಗಿಡ ಇದ್ದಲ್ಲಿ ಅಲ್ಲಿ ಹಾಕಿ. ಈ ಉಪಾಯವನ್ನ ನೀವು ಎಷ್ಟು ದಿನ ಬೇಕಾದ್ರೂ ಮಾಡಬಹುದು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿ ಮಂಗಮಾಯವಾಗ್ಬಿಡುತ್ತೆ. ಇನ್ನು ಎರಡನೇ ಉಪಾಯ ಏನು ಅಂತ ನೋಡೋದಾದ್ರೆ, ನಿಮ್ಮ ಮನೆಯ ನೆಲ ಒರೆಸೋ ಬಕೆಟ್ನ ಮೊದಲು ತಗೊಳ್ಳಿ. ಆ ಬಕೆಟ್ನಲ್ಲಿ ನಿಮ್ಮ ಮನೆ ನೆಲ ಒರೆಸೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನ ತಗೊಳ್ಳಿ. ಅದರಲ್ಲಿ ಸ್ವಲ್ಪ ವೆನಿಗರ್ ಹಾಕ್ಬಿಡಿ. ವೆನಿಗರ್ ಎಲ್ಲ ಅಂಗಡಿಗಳಲ್ಲೂ ಸಿಕ್ಕೇ ಸಿಗತ್ತೆ. ಆದ್ರೆ ಅದು ಆರ್ಗ್ಯಾನಿಕ್ ಆಗಿದ್ರೆ ತುಂಬಾ ಉತ್ತಮ. ಆ ವೆನಿಗರನ್ನ ಬಕೆಟ್ ನೀರಿನಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ. ಅದೇ ನೀರಿಗೆ ಎರಡು ಮುಷ್ಟಿ ಹರಳುಪ್ಪನ್ನ ಹಾಕಿ. ಅದ್ರ ಜೊತೆಗೆ ಒಂದು ಸಂಪೂರ್ಣವಾಗಿರೋ ನಿಂಬೆಹಣ್ಣನ್ನ ಹಾಕಿ. ಈ ಮೂರನ್ನ ಹಾಕಿದ ನಂತರ ನೀರನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಕರಗಿದ ಮೇಲೆ ಆ ನೀರಿನಿಂದ ಮನೆಯ ನೆಲವನ್ನ ಸ್ವಚ್ಛವಾಗಿ ಒರೆಸ್ಬಿಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರೋ ಎಲ್ಲ ನೆಗೆಟಿವ್ ಶಕ್ತಿ ತೆಗೆದುಹಾಕಿದಂತಾಗುತ್ತೆ. ಯಾರಾದ್ರೂ ನಿಮ್ಮ ಮನೆ ಮೇಲೆ ಹಾಗೂ ನಿಮ್ಮ ಕುಟುಂಬದವ್ರ ಮೇಲೇನಾದ್ರೂ ದುಷ್ಟಶಕ್ತಿಯ ಪ್ರಯೋಗ ಮಾಡಿದ್ದೇ ಆದಲ್ಲಿ ಅದು ಕೂಡ ದೂರ ಆಗೋಗುತ್ತೆ. ಇನ್ನು ಈ ವಿಡಿಯೋದಲ್ಲಿ ನಾವು ಹೇಳಬೇಕಾಗಿರೋ ಮುಖ್ಯವಾದ ಉಪಾಯ, ಇದನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಈ ಉಪಾಯ ನಿಮ್ಮ ಜೀವನದಲ್ಲಿದ್ದಂತಹ ಎಷ್ಟೇ ಕಠಿಣ ಸಮಸ್ಯೆಯಾಗಿದ್ರೂ ಅದನ್ನ ದೂರ ಮಾಡಿಬಿಡುವಷ್ಟು ಶಕ್ತಿಯನ್ನ ಹೊಂದಿದೆ. ಅದರಲ್ಲೂ ನಿಮಗೆ ದುಡ್ಡಿನ ಸಮಸ್ಯೆ ಹಾಗೂ ವ್ಯಾಪಾರದಲ್ಲಿ ನಷ್ಟದ ಸಮಸ್ಯೆಯಿಂದ ನೀವು ಬೇಸತ್ತು ಹೋಗಿದ್ದಲ್ಲಿ ಈ ಉಪಾಯವನ್ನ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಕಣ್ಣೆದುರೇ ನಿಮ್ಮ ಜೀವನ ಬದಲಾಗೋಗ್ಬಿಟ್ಟಿರುತ್ತೆ. ಅಲ್ಲದೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿಯಂತಿರತ್ತೆ. ಹಾಗಾದ್ರೆ ಆ ಚಮತ್ಕಾರಿ ಉಪಾಯ ಏನು ಅಂತ ನೋಡೋಣವಾ? ಒಂದು ಬಿಳಿಯ ಬಣ್ಣದ ಕಲ್ಲನ್ನ ತಗೊಳ್ಳಿ. ಹಾಗಂತ ಅಂತಿಂತ ಕಲ್ಲನ್ನ ತಗೊಳ್ಬೇಡಿ, ಅದು ಸೆಲೆನಾಯ್ಡ್ ಕಲ್ಲಾಗಿರ್ಬೇಕು. ಇದು ಮಾರುಕಟ್ಟೆಯಲ್ಲಿ ಸುಲಭವಾಗಿ ಸಿಗುತ್ತೆ. ಯಾವಾಗ್ಲೂ ಈ ಕಲ್ಲನ್ನ ಮನೆಯಲ್ಲಿಟ್ಕೊಳ್ಳಿ. ಈ ಉಪಾಯ ಮಾಡೋ ಮೊದಲು ಬೆಳಗ್ಗೆನೆ ಎದ್ದು ಮನೆಯನ್ನ ಸ್ವಚ್ಛ ಮಾಡ್ಬಿಡಿ. ಆ ನಂತರ ದೇವರ ಬಳಿ ಪ್ರಾರ್ಥನೆ ಮಾಡಿ. ನಿಮ್ಮ ಮನೆಯ ಪ್ರವೇಶದ್ವಾರದ ಮುಂದೆ ನಿಂತು ವೃತ್ತಾಕಾರದಲ್ಲಿ ಈ ಕಲ್ಲನ್ನ ತಿರುಗಿಸಿ. ನೆನಪಿರ್ಲಿ, ನೀವು ಊದಿನ ಕಡ್ಡಿಯನ್ನ ಹೇಗ್ ಬೆಳಗ್ತಿರೋ ಆ ರೀತಿ ಮಾಡದೆ ಉಲ್ಟಾ ತಿರುಗಿಸಿ. ಅಂದ್ರೆ ಎಡಗಡೆಯಿಂದ ವೃತ್ತಾಕಾರದಲ್ಲಿ ಏಳು ಬಾರಿ ಸುತ್ತಿಸಿ. ಹೀಗೆ ಮಾಡಿದ ನಂತರ ನಿಮ್ಮ ಮನೆಯ ಪ್ರತಿಯೊಂದು ಕೋಣೆಯಲ್ಲೂ ಹೀಗೆ ಏಳು ಏಳು ಬಾರಿ ಸುತ್ತಿಸಿ. ಕೊನೆಲಿ ಮತ್ತೆ ಪ್ರವೇಶದ್ವಾರದ ಬಳಿ ನಿಂತು ಸುತ್ತಿಸಿ.
ಇದು ಕೊನೆಯ ಹಂತವಾಗಿರುತ್ತೆ. ಹೀಗೆ ಮಾಡೋದ್ರಿಂದ ಎಂಥ ನೆಗೆಟಿವ್ ಶಕ್ತಿ ಇದ್ರೂ ಅದು ದೂರವಾಗ್ಬಿಡುತ್ತೆ. ಇನ್ನೊಂದು ಸ್ಪೆಷಲ್ ಉಪಾಯ ನಿಮಗೋಸ್ಕರ ನಮ್ ಕಡೆಯಿಂದ. ಮನೇಲಿ ವಾಸ್ತುದೋಷ ಇದೆ ಅಂತ ಅಥವಾ ಮನೆಯೊಳಗೆ ನಕಾರಾತ್ಮಕತೆ ಆವರಿಸ್ಕೊಳ್ತಾ ಹೋಗ್ತಿದೆ ಅಂತ ಅನಿಸಿದ ತಕ್ಷಣ ನೀವು ರಾಮಚರಿತ ಮಾನಸ ಅಥವಾ ಸುಂದರಕಾಂಡದ ಪಠಣ ಮಾಡಿ ಅಥವಾ ಮಾಡಿಸಿ. ಹೀಗೆ ಮಾಡೋದ್ರಿಂದ ಮನೆಯು ನಕಾರಾತ್ಮಕ ಶಕ್ತಿಯಿಂದ ಮುಕ್ತಿ ಪಡೆಯುತ್ತೆ. ಜೊತೆಗೆ ಮನೆಯ ವಾತಾವರಣ ಪ್ರಶಾಂತವಾಗಿರುತ್ತೆ.